ಕೊರಿಯರ್ ಆಗ್ತಾ ಇದೆ, ಔಟ್ ಆಫ್ ಕಂಟ್ರಿ ಕೂಡ ಕೊರಿಯರ್ ಆಗ್ತಾ ಇದೆ. ಅದಕ್ಕೆ ನೀವು ಇಲ್ಲಿಗಲ್ ಆಕ್ಟಿವಿಟೀಸ್ ಒಳಗ ನೀವು ಪಾರ್ಟಿಸಿಪೇಟ್ ಆಗಿರಿ, ನಿಮ್ಮ ಮೇಲೆ ಇಲ್ಲಿ ಈಗಾಗಲೇ ಇಂಥ ಒಂದು ಪೊಲೀಸ್ ಸ್ಟೇಷನ್ ಒಳಗ ಇಂಥ ಒಂದು ಆಫೀಸ್ ಒಳಗ FIR ಆಗಿದೆ ಅಂತ ತಿಳ್ಕೊಂಡು ಹೇಳ್ತಾರ, ಫೆಡೆಕ್ಸ್ ಕೊರಿಯರ್ ಅಂತೇಳಿ. ಅದ್ರ ನೆಕ್ಸ್ಟ್ ಸ್ಟೆಪ್ ಅವ್ರು ಏನ್ ಮಾಡ್ತಾರಪ್ಪ ಅಂತಂತಂದ್ರೆ CBI ಅಂತೇಳಿ ನಿಮ್ಗೆ ಫೋನ್ಗಳನ್ನ ಮಾಡ್ತಾರ. ನಿಮ್ಮ ಹೆಸರೊಳಗ ಇಲ್ಲಿಗಲ್ ಟ್ರಾಫಿಕಿಂಗ್, ಗಾಂಜಾ, ಡ್ರಗ್ಸ್, ಅಫೀಮು, ನಾರ್ಕೋಟಿಕ್ಸ್ ಪಾರ್ಸಲ್ ಆಗ್ತಾ ಇದೆ, ಇಂಥ ನಮ್ಮ ಒಂದು ಪೊಲೀಸ್ ಸ್ಟೇಷನ್ ಒಳಗೆ CBI office ಒಳಗ FIR ಆಗಿದೆ, ನೀವು ಇಮಿಡಿಯೇಟ್ ಆಗಿ ಸೆಲ್ಫ್ ಅರೆಸ್ಟ್ ಆಗಬೇಕು, ಡಿಜಿಟಲ್ ಅರೆಸ್ಟ್ ಆಗಬೇಕು ಅಂತ ತಿಳ್ಕೊಂಡು ಹೇಳ್ತಾರೆ. ನಮ್ಮ ಕಾನೂನೊಳಗೆ ಯಾವುದೇ ಕೂಡ ಡಿಜಿಟಲ್ ಅರೆಸ್ಟ್ ಆಗಲಿ ಸೆಲ್ಫ್ ಅರೆಸ್ಟ್ ಆಗಲಿ ಇಲ್ಲ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ವಿಡಿಯೋ ಕರೆಯನ್ನ ಮಾಡ್ತಾರೆ. ನಮ್ಮ CBI higher authority officer ಏನಿರ್ತಾರಲ್ಲ ಅವ್ರದ್ದೇ ಒಂದು ಯೂನಿಫಾರ್ಮ್ ಅನ್ನ ಹಾಕಿ ನಿಮ್ಗೆ ವಿಡಿಯೋ ಕರೆಯನ್ನ ಮಾಡ್ತಾರೆ. ಅವಾಗ ನೀವು ಭಯಭೀತರಾಗಿ ಏನ್ ಮಾಡ್ತೀರಪ್ಪ ಅಂದ್ರೆ ಅವ್ರು ಹೇಳ್ತಾರ, ಈ ಒಂದು ಕೇಸನ್ನ ಕ್ಲೋಸ್ ಮಾಡ್ಬೇಕಂತಂದ್ರೆ ಇಮಿಡಿಯೇಟ್ ಆಗಿ ನೀವು ಇಷ್ಟು ಅಮೌಂಟ್ ಅನ್ನ ಹಾಕ್ರಿ, ಆದ್ರೆ ನಿಮ್ಮ ಮನೆಯೊಳಗೆ ಯಾರಿಗೂ ಹೇಳ್ಬೇಡ್ರಿ ಅಂತ ತಿಳ್ಕೊಂಡು ಹೇಳ್ತಾರ. ನೀವು 10 ಲಕ್ಷ, 20 ಲಕ್ಷ, 30 ಲಕ್ಷ ನೀವು ನಂಬಕ್ ಸಾಧ್ಯ ಇಲ್ಲ. ನಮ್ಮಲ್ಲಿ ಡಿಜಿಟಲ್ ಅರೆಸ್ಟ್ ಪ್ರಕರಣಗಳ ದಾಖಲಾಗಿ ಸುಮಾರು 1 ಕೋಟಿಗಿಂತಲೂ ಹೆಚ್ಚು ಒಬ್ಬೊಬ್ಬರು ಅಮೌಂಟ್ ಅನ್ನ ಹಾಕಿದಾರೆ. ಮನೆಯೊಳಗೆ ಯಾರಿಗೂ ಹೇಳ್ದೇನೆ. ಅವ್ರು ಇನ್ನೂ ಒಂದು ಪಾಯಿಂಟ್ ಏನ್ ಹೇಳ್ತಾರಪ್ಪ ಅಂದ್ರೆ, ನೀವು ಅಮೌಂಟ್ ಅನ್ನ ಹಾಕಿ ನಿಮ್ಮ ರೂಮ್ ಒಳಗೆ ನೀವು ಒಬ್ಬರೇ ಸೆಲ್ಫ್ ಅರೆಸ್ಟ್ ಆಗಿ ಲಾಕ್ ಅನ್ನ ಮಾಡ್ಕೋಬೇಕಂತ ತಿಳ್ಕೊಂಡು ಹೇಳ್ತಾರ ಅವ್ರು. ಸೊ ಅದಕ್ಕೆ ಈ ತರ ನಿಮ್ಗೆ ಫೆಡೆಕ್ಸ್ ಕೊರಿಯರ್ ಆಗಲಿ ಅಥವಾ CBI ಅಂತೇಳಿ ನಿಮ್ಗೆ ಫೋನ್ ಕರೆಗಳು ಬಂದಪ್ಪ ಅಂತಂದ್ರೆ ದಯವಿಟ್ಟು ಯಾರೂ ಕೂಡ ನಂಬಕ್ ಹೋಗ್ಬೇಡಿ. ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ವಿಸಿಟ್ ಮಾಡಿ. ಇದು ಡಿಜಿಟಲ್ ಅರೆಸ್ಟ್ ಅಂತ ತಿಳ್ಕೊಂಡು ಹೇಳ್ತಾರ. ಇದರ ಜೊತೆಗೆ ಇವತ್ತು ಎಷ್ಟು ಜನ ಎಲ್ಲ ಬಂದಿರಿ, ಇದಕ್ಕೆ ಸೇರಾಕೋ ಕಾರಣ ಏನಪ್ಪಾ ಅಂದ್ರೆ social media, Facebook, Instagram, WhatsApp. ಇದ್ರೊಳಗೆ ಕೈ ಎತ್ತಿ ಹೇಳ್ರಿ, ಎಷ್ಟು ಜನ ನಿಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಗಳನ್ನ, ವಾಟ್ಸ್ಆಪ್ ಅನ್ನ 2 ಸ್ಟೆಪ್ ವೆರಿಫಿಕೇಶನ್ ಅಥವಾ ಲಾಕ್ ಅನ್ನ ಮಾಡ್ಕೊಂಡಿರಿ? ಇಲ್ಲಿ ಮುಂದಿರೋರು ಅಷ್ಟೇ ಮಾಡ್ಕೊಂಡಾರ, ಉಳ್ದವ್ರದೆಲ್ಲರೂ ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್ ಹ್ಯಾಕ್ ಆಗ್ತಾವ. ಹೆಂಗ್ ಹ್ಯಾಕ್ ಆಗ್ತಾವ ಅಂತ ಕೇಳ್ರಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಒಳಗ ಕಂಪಲ್ಸರಿ ಆಗಿ ನೀವ್ ಏನ್ ಮಾಡ್ರಿಪ್ಪ ಅಂದ್ರೆ 2 ಫ್ಯಾಕ್ಟರ್ ಅಥೆಂಟಿಕೇಶನ್ ಅನ್ನ ಆನ್ ಮಾಡ್ಕೊಳ್ರಿ. ನಮ್ಮ ಸ್ಟೇಷನ್ ಒಳಗ ಸಾಕಷ್ಟು ಸ್ಟೂಡೆಂಟ್ಸ್ ಬರ್ತಾರ, ಸೀನಿಯರ್ಸ್ ಬರ್ತಾರೆ. ಏನಪ್ಪಾ ಅಂದ್ರೆ ಸರ್ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಹ್ಯಾಕ್ ಆಗಿದೆ ಅಂತ ತಿಳ್ಕೊಂಡು. ಯಾಕೆ 2 ಸ್ಟೆಪ್ ವೆರಿಫಿಕೇಶನ್ ಮಾಡ್ಕೋಬೇಕಂದ್ರೆ ಇವತ್ತು ನಾವು 40 ಲಕ್ಷ, 50 ಲಕ್ಷ, 1 ಕೋಟಿ ರೂಪಾಯಿ ಮನೆಯನ್ನ ಕಟ್ತೀವಿ. ಮನೆ ಬಾಗಿಲು ಏನು, ಮುಂದಿನ ಬಾಗಿಲು ಏನಿರ್ತದೆ ಅಂದ್ರೆ ಸಾಗವಾನಿ ಡೋರ್, ಗೋದ್ರೇಜ್ ಲಾಕ್ ಇರ್ತದೆ. ಆದ್ರೆ ಹಿಂದಿನ ಡೋರ್ ಏನಿರ್ತದೆ, ಯಾವ್ದೋ ಒಂದು ಫ್ಲವರ್ ಶೋರೂಮ್ ದೊಳಗ ಒಂದು ಫ್ಲವರ್ ಡೋರ್ ಅನ್ನ ಹಚ್ಚಿರ್ತೀವಿ. ಕಳ್ಳ ಬರೋದು ಎಲ್ಲಿಂದ? ಹಿಂದಿಂದ ರೀ. ಸೊ ಇದು ಕೂಡ ಸೇಮ್ ಹಾಗೆ ನೀವು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿರ್ತೀರಿ, ಯಾರು ಕೂಡ ಲಾಕ್ ಮಾಡ್ಕೊಂಡಿರ್ಕಿಲ್ಲ. ಅದಕ್ಕೆ ವಾಟ್ಸ್ಆಪ್ ದೊಳಗ 2 ಸ್ಟೆಪ್ ವೆರಿಫಿಕೇಶನ್ ಇದೆ. ಆಮೇಲೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ದೊಳಗ 2 ಫ್ಯಾಕ್ಟರ್ ಅಥೆಂಟಿಕೇಶನ್ ಅಂತಿದೆ. ಈ ಮೂಲಕ ನೀವು ಲಾಕ್ ಮಾಡ್ಕೊಂಡ್ರಿ ಅಂದ್ರೆ ಯಾರ್ದು ಅಕೌಂಟ್ಸ್ ಕೂಡ ಹ್ಯಾಕ್ ಆಗಲ್ಲ. ಆಮೇಲೆ ಮೇಜರ್ ಆಗಿ ನಮ್ಮ ಡೇಟಾ ಎಲ್ಲಿ ಥೆಫ್ಟ್ ಆಗ್ತಾ ಇದೆ ಅದು ಕೂಡ ಬೇಕಲ್ಲ. ಯಾವುದೇ ಒಂದು ಅಪ್ಲಿಕೇಶನ್ ಅನ್ನ ನೀವು ಪ್ಲೇ ಸ್ಟೋರ್ ದೊಳಗೆ ಇನ್ಸ್ಟಾಲ್ ಮಾಡ್ಕೊಂತೀರಿ, ಪ್ಲೇ ಸ್ಟೋರ್ ಮೂಲಕ ಇನ್ಸ್ಟಾಲ್ ಮಾಡ್ಕೋಬೇಕಾದ್ರೆ ಪರ್ಮಿಷನ್ ಅನ್ನ ಕೇಳ್ತದ. ನಿಮ್ಮ ಕಾಂಟ್ಯಾಕ್ಟ್ಸ್, ಫೋಟೋಸ್, ವಿಡಿಯೋಸ್, ನಮ್ಮ ಕಾನ್ಸಂಟ್ರೇಷನ್ ಎಲ್ಲಿರ್ತದಪ್ಪ ಅಂದ್ರೆ ಅಪ್ಲಿಕೇಶನ್ ಇನ್ಸ್ಟಾಲ್ ಆದ್ರೆ ಸಾಕು, ಎಲ್ಲವಕ್ಕೂ ನಾವು ಅಲೋ ಅಲೋ ಅಂತ ಕೊಡ್ತೀವಿ. ಯಾವ ಒಂದು ಅಪ್ಲಿಕೇಶನ್ ಅನ್ನ ನಾವು ಪ್ಲೇ ಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೊಂತೀವಿ, ಪ್ರತಿಯೊಂದಕ್ಕೂ ನಾವು ಪರ್ಮಿಷನ್ ಅನ್ನ ಕೊಟ್ಟಾಗ ಏನಾಗುತ್ತಪ್ಪ ಅಂತಂದ್ರೆ ಆ ಒಂದು ಅಪ್ಲಿಕೇಶನ್ ಅನ್ನ ಡೆವಲಪ್ ಮಾಡಿದಂತ ಡೆವಲಪರ್ ನಿಮ್ಮ ಡೇಟಾ ಎಲ್ಲ ಕೂಡ ರಿಟ್ರೀವ್ ಮಾಡ್ತಿರ್ತಾರ ಬ್ಯಾಕ್ ಎಂಡ್ ದೊಳಗ.
ಅದಕ್ಕೆ ನಾವು ಯಾವುದಕ್ಕೆ ಅಪ್ಲಿಕೇಶನ್ಗೆ ಪರ್ಮಿಷನ್ ಕೊಡಬೇಕು, ಯಾವುದಕ್ಕೂ ಕೊಡಬಾರ್ದು ಅನ್ನೋದನ್ನ ನಿರ್ಧಾರ ಮಾಡ್ರಿ. ಅದನ್ನ ಡಿನೈನ್ ಅಂತೇಳಿ ಮಾಡ್ರಿ, ಅಥವಾ not hello ಅಂತ ಮಾಡ್ರಿ, ಅಥವಾ ವೈಲ್ ಯೂಸಿಂಗ್ ಆ್ಯಪ್ ಅಂತ ತಿಳ್ಕೊಂಡು ನೀವು ಆಕ್ಟಿವ್ ಮಾಡ್ಕೊಂಡ್ರೆ ನಿಮ್ಮ ಡೇಟಾ ಸೋರಿಕೆ ಆಗುವಂತಹ ಚಾನ್ಸಸ್ ಕಡಿಮೆ ಇರ್ತದೆ. ಆಮೇಲೆ ನೀವೆಲ್ಲರೂ ಕೂಡ ಅಮೆಜಾನ್, ಫ್ಲಿಪ್ಕಾರ್ಟ್ದೊಳಗೆ, ಇ ಕಾಮರ್ಸ್ ಆ್ಯಪ್ದೊಳಗೆ ಏನ್ ಮಾಡ್ತೀರಿಪ್ಪ ಅಂದ್ರೆ ಡ್ರೆಸ್ ಅನ್ನ ಆರ್ಡರ್ ಮಾಡ್ತೀರಿ, ಏನೋ ಬೇಕಾದಂತ ಮಟೀರಿಯಲ್ಸ್ ಅನ್ನ ಆರ್ಡರ್ ಮಾಡ್ತೀರಿ. ಇದ್ರೊಳಗೆ ಎಷ್ಟು ಜನ ಕ್ಯಾಶ್ ಆನ್ ಡೆಲಿವರಿನ ಮಾಡ್ತೀರಿ? ಬಹಳ ಕಡಿಮೆ ಜನ ಎಲ್ಲ ಆನ್ಲೈನ್ ಪೇಮೆಂಟ್ ಮಾಡ್ತಾರೆ. ಸರ್, ಆನ್ಲೈನ್ ಪೇಮೆಂಟ್ ಅನ್ನ ಮಾಡ್ಬೇಕಂದ್ರೆ ನಿಮ್ಮ ಡೆಬಿಟ್ ಕಾರ್ಡ್ ಡೀಟೇಲ್ಸ್ ಕಂಪಲ್ಸರಿ ಬೇಕು. ನೀವು ಡೆಬಿಟ್ ಕಾರ್ಡ್ ಡೀಟೇಲ್ಸ್ ಅನ್ನ ಹಾಕಿ ನೀವು ಆನ್ಲೈನ್ ಪೇಮೆಂಟ್ ಅನ್ನ ಮಾಡಿದ್ರಿಪ್ಪ ಅಂದ್ರೆ ನಿಮ್ಮ card expiry date, CVV number, 16 digit number ಎಲ್ಲ ಹಾಕಿರ್ತೀರಿ. ಅದು ಎಕ್ಸ್ಪೈರಿ ಆಗ್ತಿರ್ತದಲ್ರಿ. ಆ ಒಂದು 3 ಡೇಸ್ 4 ಡೇಸ್ ಬಿಫೋರ್ ಆತ ಫೋನ್ ಮಾಡಿ ಹೇಳ್ತಾರಪ್ಪ ಅಂದ್ರೆ ನಿಮ್ಮ ಕಾರ್ಡ್ ಡೀಟೇಲ್ಸ್ ಅನ್ನ ಹೇಳ್ತಾನ, ಇದನ್ನ ರಿನ್ಯೂವಲ್ ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ನೀವು ವೆರಿಫೈ ಮಾಡ್ಕೊಂತೀರಿ. ಅವ್ರು ಹೇಳಿದಂತ ಎಲ್ಲ 16 ಡಿಜಿಟ್ ನಂಬರು, CVV number ಎಲ್ಲವೂ ಸರಿಯಾಗಿರ್ತದೆ. ನೀವು ವೆರಿಫೈ ಮಾಡಿದಾಗ ಏನಾಗುತ್ತಪ್ಪ ಅಂದ್ರೆ ಸರಿಯಾಗಿದ್ದಾಗ ಅವ್ರು ಕೇಳಿದಂತ OTP 100% ಹೇಳ್ತೀರಿ. ಅವಾಗ ನಿಮ್ಮ ದುಡ್ಡು ಹೋಗುವಂತ ಚಾನ್ಸಸ್ ಇರ್ತದೆ. ಅದಕ್ಕೆ ಕ್ಯಾಶ್ ಆನ್ ಡೆಲಿವರಿ ಬದಲಿ ಏನಪ್ಪಾ ಏನು ಆನ್ಲೈನ್ ಪೇಮೆಂಟ್ ಮಾಡೋ ಬದಲಿ ನಾವು ಕ್ಯಾಶ್ ಆನ್ ಡೆಲಿವರಿಯನ್ನ ಕೊಡುವಂತ ಒಂದು ಪ್ರಾವೀಣ್ಯತೆಯನ್ನು ಹೊಂದಬೇಕು. ಅದ್ರ ಜೊತೆಗೆ ತಮ್ಗೆಲ್ಲರಿಗೂ ಗೊತ್ತಿರಲಿ, ನಮ್ಮ ಸೈಬರ್ ಸ್ಟೇಷನ್ ಒಳಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇನ್ಸ್ಟಾಗ್ರಾಮ್ ಅಕೌಂಟ್ ಒಳಗೆ ಒಂದು ಸ್ಟೂಡೆಂಟ್ ಹೆಸರಲ್ಲಿ ಒಂದು ಅಕೌಂಟ್ ಕ್ರಿಯೇಟ್ ಆಗ್ತದ. ರಿಯಲ್ ಒಂದು ಎಕ್ಸಾಂಪಲ್ ಹೇಳಕ್ ಇಷ್ಟಪಡ್ತೀನಿ ಈ ಮೂಲಕ. ಆ ಅಕೌಂಟ್ ಅನ್ನ ಒಂದು ಹುಡುಗಿ, ಒಂದು ಸ್ಟೂಡೆಂಟ್ಸ್ 9th standard ಹುಡುಗಿ ಹೆಸರಲ್ಲಿ ಒಂದು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ತಾರೋ. ಕ್ರಿಯೇಟ್ ಮಾಡಿ ಒಂದು 3 ತಿಂಗಳ 4 ತಿಂಗಳ ಪರಿಚಯ ಇದ್ದವರು ಎಲ್ಲರಿಗೂ ಕೂಡ ಫಾಲೋ ಮಾಡ್ತಾರೋ. ಫಾಲೋ ಮಾಡಿದ ನಂತರ ಒಂದು 3 ಮಂತ್ಸ್ 4 ಮಂತ್ಸ್ ಆದ ಬಳಿಕ ಏನ್ ಮಾಡ್ತಾರಪ್ಪ ಅಂದ್ರೆ ಅಬ್ಸೀನ್ ಕಂಟೆಂಟ್, ವಲ್ಗರ್ ವಿಡಿಯೋಗಳನ್ನ, ಅಶ್ಲೀಲ ವಿಡಿಯೋಗಳನ್ನ ಆ ಫಾಲೋವರ್ಸ್ ಎಲ್ಲರಿಗೂ ಕೂಡ ಕಳಿಸ್ತಾರೋ. ಆ ಏನ್ ರಿಸೀವ್ ಮಾಡ್ಕೊಂಡಿದ್ರಲ್ಲ ಅವರೆಲ್ಲರೂ ಕೂಡ ಹುಡುಗಿ ತಂದೆಗೆ ಪರಿಚಯ ಇರ್ತಾರೋ. ಅವರೆಲ್ಲರೂ ಹುಡುಗಿ ತಂದೆಗೆ ಫೋನ್ ಮಾಡಿ, ನಿಮ್ಮ ಮಗಳು ಇಂಥ ಕೆಟ್ಟ ಕೆಟ್ಟ ಅಶ್ಲೀಲ ವಿಡಿಯೋಗಳನ್ನ ಕಳಿಸಿದಾಳ, ನಿಮ್ಮ ಮಗಳಿಗೆ ನೀವು ಬುದ್ಧಿ ಹೇಳ್ತಿರ್ಕೊಂಡು ಅವರು ಫೋನ್ ಮಾಡಿದಾಗ ಆ ತಂದೆ ಮುಗ್ಧ ಮಗುವಿಗೆ ಆ ವಿಡಿಯೋ ಅಂದ್ರೆ ಗೊತ್ತಿರಂಗಿಲ್ಲ, ಆ ಮಗುವಿಗೆ ಆ ಕೆಟ್ಟ ವಿಡಿಯೋ, ಅಶ್ಲೀಲ ವಿಡಿಯೋ, ಅಬ್ಸೀನ್ ಕಂಟೆಂಟ್ ಗೊತ್ತಿರಂಗಿಲ್ಲ. ಆ ಮಗು ತಂದೆ, ಆ ತಂದೆ ಮಗುವಿಗೆ ಎನ್ಕ್ವೈರಿ ಮಾಡಿದಾಗ ಆ ಮಗು ಅಂತ ವಿಷಯವನ್ನ ಕೇಳಿ ಹುಡುಗಿ, ರಿಯಲ್ ಘಟನೆ ಹೇಳಕತ್ತೇನ್ರಿ, 2 ಸಲ ಹುಡುಗಿ ಸುಸೈಡ್ ಅಟೆಂಪ್ಟ್ ಮಾಡಿತ್ತು. ಅದಾದ ನಂತರ ಆ ತಂದೆ ಮಗಳು ಕೂಡ ಬಂದು ನಮ್ಮ ಸೈಬರ್ ಕ್ರೈಮ್ ಸ್ಟೇಷನ್ ಒಳಗೆ FIR ಅನ್ನ ದಾಖಲು ಮಾಡಿದ್ರು. ಆ ಇನ್ಸ್ಟಾಗ್ರಾಮ್ ಅಕೌಂಟ್ ಎಲ್ಲಿ ಕ್ರಿಯೇಟ್ ಆಗಿತ್ತು, ಯಾವ ಪ್ಲೇಸು, ಡೇಟು, ಮೊಬೈಲ್ ನಂಬರು ಎಲ್ಲವನ್ನು ಕೂಡ ನಾವು ಪತ್ತೆ ಮಾಡಿದಾಗ ಗೊತ್ತಾಯ್ತು, ಹುಡುಗಿ ಕ್ಲಾಸ್ಮೇಟ್ ಒಬ್ಬ ಹುಡುಗ 9th standard ಹುಡುಗ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಅಲ್ಲಿ ಇನ್ನೂ ಒಂದು ಅರ್ಥ ಮಾಡ್ಕೊಡಿ, ಆ ಹುಡುಗ ಮಾಡಿದ ತಪ್ಪು ಅಷ್ಟೇ ಅಲ್ದನೆ ಅಲ್ಲಿ ಆರೋಪಗಳು ಯಾರಾದ್ರಪ್ಪ ಅಂದ್ರೆ ಅವ್ರ ತಂದೆ ತಾಯಿಗಳಾದ್ರು. ಹೆಂಗಂದ್ರೆ ತಂದೆ ತಾಯಿ ಮೊಬೈಲ್ ಅನ್ನ ಆತ ಯೂಸ್ ಮಾಡ್ತಾ ಇದ್ದ. ಅದಕ್ಕೆ ದಯವಿಟ್ಟು ಇಲ್ಲಿ ಪೇರೆಂಟ್ಸ್ ಕೂಡ ಬಂದಿದ್ರಿ, ನಿಮ್ಮ ಮಕ್ಕಳ ಕೈಯಾಗ ನೀವು ಮೊಬೈಲ್ ಕೊಡೋ ಮುನ್ನ ಎಚ್ಚರವನ್ನ ವಹಿಸ್ರಿ. ಒಂದು ಲೈಕ್ಸ್ ಕಮೆಂಟ್ಸ್ಗೋಸ್ಕರ ನೀವು ಫೋಟೋ ಮೊಬೈಲ್ ಕೊಡ್ತಾ ಇದ್ರಿಪ್ಪ ಅಂತಂದ್ರೆ, ಅಥವಾ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಒಳಗೆ ನೀವು ಫೋಟೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ರೆ ಅಂದ್ರೆ ಅದರಿಂದ ಆಗ್ತಕ್ಕಂಥ ಪರಿಣಾಮಗಳು ನಿಮಗೆ ಗೊತ್ತಾಗೋದಿಲ್ಲ. ನಾವು ಪ್ರಾಕ್ಟಿಕಲ್ ಆಗಿ ಸ್ಟೇಷನ್ ಒಳಗೆ ಅನುಭವಿಸಿದೀವಿ. ಆ ಪರಿಣಾಮಗಳು ಬಹಳ ದುಷ್ಪರಿಣಾಮಗಳಾಗಿರ್ತವೆ. ಆಮೇಲೆ ಲಾಸ್ಟ್ ಬಟ್ ಒನ್ ಥಿಂಗ್ ಇನ್ನೊಂದು ಏನಪ್ಪಾ ಅಂತಂದ್ರೆ, ಇವತ್ತೆಲ್ಲವೂ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ.
AI ಬಂದಿದೆ, ನೀವು ನೋಡ್ತಾ ಇಲ್ಲ. ಫ್ರಾಕ್ಷನ್ ಆಫ್ ಸೆಕೆಂಡ್ ಒಳಗೆ ನಿಮ್ಮ ಫೋಟೋಗಳನ್ನ ಯಾವ ಬೇಕಾದ ತರ ಮಾರ್ಫ್ ಮಾಡ್ತಾರೆ, ಡೀಪ್ ಫೇಕ್ ವಿಡಿಯೋಗಳನ್ನ ಮಾಡ್ತಾರೆ. ಅದರಿಂದ ಎಷ್ಟೋ ಜನ ಡಿಪ್ರೆಷನ್ಗೆ ಹೋದಂತ ಒಂದು ಪ್ರಕರಣಗಳದಾವ, ಎಷ್ಟೋ ಜನ ಸುಸೈಡಿಗೆ ಅಟೆಂಪ್ಟ್ ಆದಂತ ಪ್ರಕರಣಗಳದಾವ. ಅದಕ್ಕೆ ದಯವಿಟ್ಟು ಕೂಡ ನೀವೆಲ್ಲರೂ ಏನಪ್ಪಾ ಅಂದ್ರೆ ಈ ಸೈಬರ್ ಕ್ರೈಮ್ಗಳಿಂದ ಜಾಗೃತರಾಗ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದರ ಜೊತೆಗೆ ಏನಾದ್ರೂ ಕೂಡ ನೀವು ದುಡ್ಡನ್ನ ಕಳ್ಕೊಂಡ್ರೆ, ಏನಾದ್ರೂ ಕೂಡ ಹಣವನ್ನ ಕಳ್ಕೊಂಡ್ರಿಪ್ಪ ಅಂದ್ರೆ ಇಮಿಡಿಯೇಟ್ ಆಗಿ 1930 cyber crime help line number 1930ಗೆ ನೀವು ಕರೆಯನ್ನ ಮಾಡಬೇಕು. ಅದರ ಜೊತೆಗೆ ನಿಮ್ಮ ಆಜು ಬಾಜು ಏನೋ ಒಂದು ಅನ್ನೋನ್ ಪರ್ಸನ್ ಬಂದ, ಥೆಫ್ಟ್ ಮಾಡುವಂತ ವ್ಯಕ್ತಿ ಬಂದ, ಅಥವಾ ನಿಮ್ಮ ಸ್ಕೂಲು ಕಾಲೇಜ್ದೊಳಗೆ ಯಾವ್ದೋ ಒಬ್ಬ ಚುಡಾಯಿಸ್ತಿದ್ದ, ಏನೋ ಒಂದು ರ್ಯಾಗಿಂಗ್ ಮಾಡ್ತಾ ಇದ್ದಪ್ಪ ಅಂತಂದ್ರೆ ಇಮಿಡಿಯೇಟ್ ಆಗಿ ಇವತ್ತಿನ ನಮ್ಮ ಪೊಲೀಸ್ ಸಂಖ್ಯೆ ಏನಪ್ಪಾ ಅಂದ್ರೆ 100 ಅಲ್ಲ, 112 ಇದೆ. ಯಾವ್ದಿದೆ ರೀ? 112ಗೆ ನೀವು ಕರೆ ಮಾಡಿ. ಪೊಲೀಸ್ ಅಂದರೆ ಭಯ ಅಲ್ಲ, ಭರವಸೆ, ನಿಮ್ಮೊಂದಿಗೆ ನಾವು ಸದಾ ಇದ್ದೇವೆ ಅಂತ ಹೇಳ್ತಾ, ಅದರ ಜೊತೆಗೆ ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಹುಬ್ಬಳ್ಳಿ ಧಾರವಾಡ ಪೊಲೀಸನ್ನ ಇನ್ನೊಂದು ವಿಶೇಷ ಒಂದು ಹೆಮ್ಮೆ ಅನಿಸುತ್ತದೆ. ನಮ್ಮ ಇಡೀ ಕರ್ನಾಟಕ ರಾಜ್ಯ ಪೊಲೀಸ್ ಒಳಗ ಎಷ್ಟೆಲ್ಲ ಜಿಲ್ಲೆಗಳು, ಜಿಲ್ಲಾ ಪೊಲೀಸ್ ಇದಾವಲ್ಲ, 112 ಕರೆ ಮಾಡಿದಾಗ ಜನರಿಗೆ ಬೇಗನೆ ರೀಚ್ ಆಗುವಲ್ಲಿ ನಮ್ಮ ಕರ್ನಾಟಕದೊಳಗ ಹುಬ್ಬಳ್ಳಿ ಧಾರವಾಡ ನಮ್ಮ ಸಿಟಿ ಪೊಲೀಸ್ ಫಸ್ಟ್ ನಂಬರ್ ಇದೆ. ಅದು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀವಿ. ವಿದಿನ್ 1 to 3 minutes ಅಥವಾ 5 ಮಿನಿಟ್ಸ್ ಒಳಗಡೆ ನಾವು ಪೊಲೀಸರಿಗೆ ರೀಚ್ ಆದಂತ ಒಂದು ಉದಾಹರಣೆಗಳದಾವ. ಅದರ ಜೊತೆಗೆ ಇನ್ನೊಂದು, ನೀವು ಯಾರಾದ್ರೂ ಕೂಡ ಇವತ್ತು ಮೊಬೈಲ್ ಅನ್ನ ಕಳ್ಕೊಂಡ್ರಿ ಅಥವಾ ಯಾವ್ದೋ ಡಾಕ್ಯುಮೆಂಟ್ ಅನ್ನ ಕಳ್ಕೊಂಡ್ರಿ ಅಂದ್ರೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಂತ ಏನಿಲ್ಲ. ನೀವು KSP, Karnataka State Police app ಇದೆ ಮೊಬೈಲ್ ಒಳಗೆ, KSP app ಅನ್ನ ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ಇ ಲಾಸ್ಟ್ ಅಂತೇಳಿ ಇದೆ, ಅದನ್ನ ನೀವು ಇ ಲಾಸ್ಟ್ ಅಂತೇಳಿ ರಿಪೋರ್ಟ್ ಮಾಡಬೇಕು. ಅಲ್ಲಿ ನಿಮ್ಗೆ PDF file generate ಆಗ್ತದೆ. ಆಮೇಲೆ ಇನ್ನೊಂದು ವಿಶೇಷ ಹೇಳಕ್ ಇಷ್ಟಪಡ್ತೀನಿ, ಯಾರಾದ್ರೂ ನೀವು ಮೊಬೈಲ್ ಅನ್ನ ಕಳ್ಕೊಂಡ್ರೆ ನಿಮ್ಮ ಮೊಬೈಲ್ ಅನ್ನ ನೀವೇ ಲಾಕ್ ಮಾಡ್ಬೋದು. CEIR portal ಅಂತಿದೆ, ಆ ಪೋರ್ಟಲ್ ಮೂಲಕ ನೀವು ಲಾಕ್ ಅನ್ನ ಮಾಡ್ರಿ. ಲಾಸ್ಟ್ 2 ವರ್ಷದ ಒಳಗೆ ಸುಮಾರು 2000ಕ್ಕಿಂತಲೂ ಹೆಚ್ಚು ಮೊಬೈಲ್ಗಳನ್ನ ರಿಕವರಿ ಮಾಡಿ ಜನರಿಗೆ ನಾವು ಕೊಟ್ಟಿದ್ದೇವೆ ಅಂತ ಹೇಳ್ತಾ, ಇಲ್ಲಿ ಅವಕಾಶ ಕೊಟ್ಟಂತ ನಮ್ಮ ಇಲಾಖೆಯ ಹೆಮ್ಮೆಯ ಸಾಹೇಬರಿಗೆ ನಾವು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ, ಬೋಲೋ ಭಾರತ್ ಮಾತಾ ಕೀ! ಇವತ್ತಿನ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ಧನ್ಯವಾದಗಳು.